ನನಗೆ ನಾನೇ, ನಿನಗೆ ನೀನೇ ಬಂಧು, ನಿನಗೆ ನೀನೇ ಶತ್ರು ಅಂತಾನೆ. ಈಗ ಎಷ್ಟೋ ಜನ ಹೇಳ್ಬೋದು, ನನಗೆ ಸುಮಾರು ಜನ ನನಗೆ ಇಷ್ಟು ವರ್ಷ ಐವತ್ತಲ್ಲ ಅರವತ್ತು ವರ್ಷದ ಅನುಭವದಲ್ಲಿ ಇಪ್ಪತ್ತು ವರ್ಷ ಬಿಟ್ಬಿಡಿ, ಅದು ನನಗೆ ಮೊದಲ ಇದು ಡಿಗ್ರಿ, ಅದು ಪೋಸ್ಟ್ ಗ್ರಾಜುಯೇಷನ್ ಅದೆಲ್ಲ ಬಿಟ್ಬಿಡಿ. ಬಟ್ ನಂತರದ ದಿನಗಳಲ್ಲಿ ನನಗೆ ಕೊಟ್ಟಂತ ಅನುಭವ ಏನು ಅಂದ್ರೆ, we always keep blaming others for our failures. For always we blame others. ನಮ್ಗೆ ಒಳ್ಳೆ ಎಜುಕೇಶನ್ ಇದ್ದಿದ್ರೆ, ನಮ್ಗೆ ಒಳ್ಳೆ ಇದಾಗಿದ್ರೆ, ನಮ್ಗೆ ಒಳ್ಳೆ ಒಳ್ಳೆ ಗಂಡ ಸಿಕ್ಬಿಟ್ಟಿದ್ರೆ ಮಣ್ಣಂಗಟ್ಟಿ ಮಾಡ್ಬಿಡ್ತಿದ್ವಿ ಏನೋ, ಅಥವಾ ಒಳ್ಳೆ ಸಿಕ್ ತಂದೆ ತಾಯಿ ಸಿಕ್ಬಿಟ್ಟಿದ್ರೆ. ಯಾವುದು ಮುಖ್ಯ ಅಲ್ಲ, ನಮ್ಮನ್ನ ನಾವು ತಿಳ್ಕೊಂಡಿದ್ದೀವ ಅನ್ನೋದು ಮುಖ್ಯ. ನಮ್ಮ ಬಲಹೀನತೆಗಳೇನು, ನಮ್ಮ ಶಕ್ತಿಯುತ ಅಂಶಗಳೇನು, ಯಾವುದರಲ್ಲಿ ನಮಗೆ ಆಸಕ್ತಿ ಇದೆ. ಈಗ ಒಬ್ಬರಿಗೆ ಲೀಡರ್ಶಿಪ್ ಕ್ವಾಲಿಟಿನಲ್ಲಿ ಆಸಕ್ತಿ ಇರುತ್ತೆ, ಒಬ್ಬರಿಗೆ ಲೀಡರ್ಶಿಪ್ ಕ್ವಾಲಿಟಿನಲ್ಲಿ ಆಸಕ್ತಿ ನೀವು ಎಷ್ಟೇ ಕೊಟ್ಟರು ಬರಲ್ಲ ಅವ್ರಿಗೆ. Skill is not that uniformly it can be given. Information can be given, but not the skill. Skill has to come from within. It's a creative attitude. Everybody cannot be skilled, but you have to find out in which field you are skilled. ಈಗ ಕ್ಲಬ್ ಇಷ್ಟೊಂದು ಮಾಡ್ತಾ ಇದ್ದೀರಲ್ಲ, ಯಾವ ಕ್ಲಬ್, ಯಾವ ಮಹಿಳೆ, ಯಾವ ಕ್ಷೇತ್ರದಲ್ಲಿ ಅವಳು ಉತ್ತಮವಾಗಿ ಸಮಾಜಕ್ಕೆ ಕೊಡಬಲ್ಲಳು ಅನ್ನೋದು ನಾವು ತಿಳ್ಕೊಂಡು ಒಬ್ರನ್ನೊಬ್ರು ಬಿಟ್ಕೊಟ್ಟು ನಾವು ಬದುಕಬೇಕಾಗುತ್ತೆ. ಆದ್ರೆ ಇಲ್ಲೇನಾಗುತ್ತೆ ನೋಡಿ, ನಾನು ಮೂರ್ ಎರಡು ಎಕ್ಸಾಂಪಲ್ ಹೇಳ್ಬಿಡ್ತೀನಿ, ಯಾಕಂದ್ರೆ I can go on and on and on and talk, but I tell you. ಚಂದನವ ಕಡಿದು ಒರೆದು ತೇಯ್ದೊಡೆ ನೋವಾಯಿತೆಂದು ತನ್ನ ಕಂಪ ಬಿಟ್ಟೀತೆ, ಸುವರ್ಣವ ತಂದು ಸುಟ್ಟೊಡನೆ ನೋವಾಯಿತೆಂದು ತನ್ನ ಹೊಳಪ ಬಿಟ್ಟೀತೆ, ಸಂದು ಸಂದ ಹುಡುಕಿ ತಂದ ಕಬ್ಬನ್ನು ಗಾಣದಲ್ಲಿಕ್ಕಿ ಅರೆದೊಡೆ ನೋವಾಯಿತೆಂದು ತನ್ನ ಸಿಹಿಯ ಬಿಟ್ಟಿತೆ ಮಲ್ಲಿಕಾರ್ಜುನ. ಅವಳು ಅಕ್ಕ ಮಹಾದೇವಿ ಹೇಳ್ತಾಳ್ರಿ ಹನ್ನೆರಡನೇ ಶತಮಾನದಲ್ಲಿ, ಪುರುಷ ಸಮಾಜ ನಮ್ಮನ್ನ ಶೋಷಣೆ ಮಾಡುತ್ತೆ, ಆ ಸಮಾಜ ನಮ್ಮನ್ನ ಶೋಷಣೆ ಮಾಡುತ್ತೆ, ನಾವೇನೋ ಯಾರನ್ನೂ ಶೋಷಣೆ ಮಾಡದೇ ಇರೋ ಹಾಗೆ. ಅರ್ಥ ಆಯ್ತಾ? ನಾವು ಇವತ್ತು ಮಾಡರ್ನ್ ಗರ್ಲ್ಸ್ ಅವ್ರು ಮಾಡ್ತಾ ಇರೋ ಶೋಷಣೆ ನನಗೆ ನಿಜವಾಗ್ಲೂ ಲೈನಾಗಿ ನಿಲ್ಲಿಸ್ಕೊಂಡು ನಾಲ್ಕು ಬಾರ್ಸೋಣ ಅನ್ಸುತ್ತೆ. ಯಾಕೆಂದ್ರೆ ಅಷ್ಟು ಕೋಪ ಬರುತ್ತೆ, ಅಷ್ಟು. ಯಾಕೆಂದ್ರೆ ನಮ್ಮಲ್ಲಿ ನಾವು ಕಾಂಪಿಟೇಷನ್ ಇರ್ಲಿಲ್ಲ, ಕಂಪ್ಯಾರಿಸನ್ ಇರ್ಲಿಲ್ಲ. ಇವತ್ತು competition and comparison is killing you people, killing. ನನ್ ಕೆಲ್ಸ ನಾನು, ನನ್ ನನ್ ತಿಳ್ ನನ್ ಶಕ್ತಿ ಎಷ್ಟಿದೆ, ನಾನು ಎಷ್ಟು ಮಾಡಬಲ್ಲೆ, ಓ ಅವ್ರು ಮಾಡ್ಬೇಕಾಗಿತ್ತು, ಇವ್ರು ಮಾಡ್ಬೇಕಾಗಿತ್ತು. No no no, I am very sorry. I I this is all very excuses. You, if you are a leader, you should have given the commands properly. That is the real leadership quality. If you have not given, if they have not taken the commands, that means the Lies in the leader, not in the follower. You must understand that. So there's no point in sitting and commenting, this should have been done, that should have been done. No, that is not the thing. This I want to give you a piece of advice, because next time when you conduct, please, everything should be in an order, I feel. Let it be anything. Say you come and see the program I conduct. I have done my uh, theater, uh, uh, this thing, workshops in U K, London. But I used to be very, because I we have to work a lot. ಕೆಲಸ ಮಾಡಬೇಕು, ನಮ್ಮನ್ನ ನಾವೇ ತೊಡಗಿಸ್ಕೋಬೇಕು. ಅಡಿಗೆ ಮಾಡಬೇಕು ಅಂದ್ರೆ ಸುಮ್ಮನೆ ಹೋಗಿ ಒಂಚೂರು ಬೇಳೆ ಹಾಕೋ ಅದಾಕಲ್ಲ. Mentally first, mentally you should have. I must prepare very well. People who come must eat well, not that they must praise well. ನೀವೇನ್ ಮಾಡ್ತೀರಾ, ಪ್ರೈಸ್ ಮಾಡಬೇಕು ಅಂತ ಮಾಡ್ತೀರಾ, ಅದು ಫೇಲ್ ಆಗುತ್ತೆ. ಬಟ್ ಅವ್ರು ಚೆನ್ನಾಗಿ ಊಟ ಮಾಡಿ ಸಂತೋಷವಾಗಿ ಹೋಗ್ಬೇಕು ಅಂತ ಅನ್ಕೊಳ್ಳಿ ನೀವು, ಎಲ್ಲ ಅಡಿಗೆನೂ ಚೆನ್ನಾಗಿ ಬರುತ್ತೆ, ಹಾಗೆ ಎಲ್ಲಾ ಕಾರ್ಯಕ್ರಮನೂ ಚೆನ್ನಾಗಿ ಬರುತ್ತೆ. ನೋಡಿ, ಇದು ವೇ ಬ್ಯಾಕ್ ಇನ್ ಸೆವೆಂಟೀನ್ ಸೆಂಚುರಿನಲ್ಲಿ ಒಬ್ಬ ಕ್ಯಾಥರಿನ್ ಅಂತ ಅಮೆರಿಕಾದ ಮಹಿಳೆ ಅವಳು. ಯಾ ನೀವು ಇವಾಗ ನಮ್ಮಲ್ಲಿ ಶಕ್ತಿ ಹೇಗೆ ಬರಬೇಕು ಅಂತಂದ್ರೆ, ನಾವು we cannot push you, you should push yourself. ನಿಮ್ಮನ್ನ ನೀವೇ ತೊಡಗಿಸ್ಕೋಬೇಕೇ ಹೊರತು ಯಾರು ನಿಮ್ಮನ್ನ ಈ ತರ ಬನ್ನಿ ಗಿನ್ನಿ ಅಂತ ಎಳೆಯಕ್ಕಾಗಲ್ಲ. ಅದು ಮಗು ಆಗ್ಲಿ, ಅಮ್ಮ ಆಗ್ಲಿ, ಅಜ್ಜಿ ಆಗ್ಲಿ, ಅದು ರೇಂಜಲ್ಲಿ ನಾನು ಹೇಳ್ತಾ ಇದ್ದೀನಿ. Just I give you very brief introduction about three women personalities. You take message from them, I am telling you, because we have taken message. ಇವಾಗ ಅಹಲ್ಯಾಬಾಯಿ ಹೋಳ್ಕರ್, ಸಾವಿತ್ರಿಬಾಯಿ ಫುಲೆ, ಆಕೆ ಮೇಲೆ ಸಗಣಿ ಹಾಕಿದ್ರಿ ರೀ. ಸಾವಿತ್ರಿಬಾಯಿ ಫುಲೆ ಮೇಲೆ ಸಗಣಿ ಮಾತ್ರ ಅಲ್ಲ, ಅದು ಇನ್ನೂ ನೀವು ರಾವಾಗಿ ಹೋಗಿ ನೋಡಿದ್ರೆ ಕಚ್ಚಡಗಳನ್ನೆಲ್ಲ ಹಾಕಿದ್ರು ಅವ್ರ ಮೇಲೆ, ಶಿಕ್ಷಣ ಮಕ್ಳ ಮಕ್ಳಿಗೆ ಹೆಣ್ಮಕ್ಳಿಗೆ ಶಿಕ್ಷಣ ಕೊಡಬಾರ್ದು ಅಂತ. ಆದ್ರೆ ಇವತ್ತು ನಾವು ಬಹಳ ತುಂಬಾ ಅಂದ್ಕೊಳ್ತೀವಿ ನಾವೇನೋ ಬಹಳ ಮಾಡ್ತಾ ಇದ್ದೀವಿ ಅಂತ. ಅವತ್ತು ಆಕೆ ಅದಕ್ಕೆ ದಾರಿ ಮಾಡ್ಕೊಡದೆ ಹೋಗಿದ್ರೆ, ಗುರು ಹಿಂದೆ ವೇದೋಪನಿಷತ್ತುಗಳ ಕಾಲದಲ್ಲಿ ಕೊಟ್ರಂತೆ, ಬಟ್ ಸಾಮಾನ್ಯ ಜನರಿಗೆ ತಾನೇ ಶಿಕ್ಷಣ ಬೇಕಿವತ್ತು. ನಿನ್ನೆ ನಾನು ಒಂದು ಸ್ಕೂಲ್ಗೆ ಹೋಗಿದ್ದೆ ಚೀಫ್ ಗೆಸ್ಟ್ ಆಗಿ, ಫಸ್ಟ್ ಜನರೇಷನ್ ಮಕ್ಕಳೇ ಅಲ್ಲಿ ಇರೋದು ನೋಡ್ರಿ, ಎಷ್ಟು ವಿಪರ್ಯಾಸ. ಫಸ್ಟ್ ಜನರೇಷನ್ ಮಕ್ಕಳನ್ನೇ ನಿಮ್ಗೆ ಅರ್ಥ ಆಗಿಲ್ಲ ಅಂತ ಕಾಣುತ್ತೆ. ಆ ಕುಟುಂಬದಲ್ಲಿ ಮೊದಲ ಮಗು ವಿದ್ಯಾಭ್ಯಾಸವನ್ನು ಗಳಿಸುತ್ತಾ ಇದೆ. ಮೊದಲ ಮಗು ಕುಟುಂಬದಲ್ಲಿ. ಇನ್ನೂ ಅಂತಹ ಕುಟುಂಬಗಳು ಸಹಸ್ರಾರು ಕುಟುಂಬಗಳಿವೆ ಸ್ವಾಮಿ. ಏನ್ ಮಾಡ್ತಾ ಇದ್ದೀವಿ ನಾವು? ನಾನು ಯಾಕೆ ಹಳ್ಳಿಗೆ ಹೋದೆ ಅಂದ್ರೆ, I wanted to really give them the standard education. ಅವಾಗ ಆ ಥರ ಇದ್ದಾಗ ಅವಳು ಪತ್ರಿಕೆಗೆ ತಾನು ಬರಿಬೇಕು ಅಂತ ಇಷ್ಟ ಅವಳಿಗೆ. ಆದ್ರೆ ಅವಾಗ ಪುರುಷ ಅಲ್ಲಿ ವೆಸ್ಟರ್ನ್ ಕಂಟ್ರಿನಲ್ಲಿ ಇದ್ದಷ್ಟು ಡಾಮಿನೇಷನ್ ನಮ್ಮ ಸಮಾಜದಲ್ಲಿ ಯಾವತ್ತೂ ಇಲ್ಲ, ಇವತ್ತೂ ಇಲ್ಲ, ಮುಂದೇನೂ ಇರಲ್ಲ. ಡಾಮಿನೇಷನ್ ಆಫ್ the ಪುರುಷ ಸಮಾಜ. ಅವಳು ಆಫೀಸಿಗೆ ಬರೋ ಹಾಗಿಲ್ಲ, ಯಾಕಂದ್ರೆ ಹೆಣ್ಣು ಅವಳು ಬರಬಾರ್ದು. ನೀವು ಹಿಂದಿನ ಕಾಲದ ಫಿಲ್ಮ್ ಎಲ್ಲ ನೋಡ್ರೆ ಇಲ್ಲಿ ತನಕ ಕವರ್ ಮಾಡಿರ್ತಾರೆ, ಗ್ಲೌಸ್ ಹಾಕಿರ್ತಾರೆ ಹೆಣ್ಮಕ್ಳು, ಈವನ್ ಇಲ್ಲಿ ತನಕ ಎಲ್ಲ ಕವರ್ ಮಾಡಿರ್ತಾರೆ. ಮಾ ಇದು ಕರ್ಚೀಫ್ ಕಟ್ಕೊಂಡು ಅವ್ರ ಮುಖ ಕಣ್ಣು ಏನು ಕಾಣಬಾರ್ದು ಆಗಿನ ಕಾಲದಲ್ಲಿ ಸೆವೆಂಟೀನ್ ಸೆಂಚುರಿನಲ್ಲಿ. ಆಗ ಅವಳು ಅವಾಗ ಒಬ್ಬ ಎಡಿಟರ್ ಇರ್ತಾನೆ, ಅವನು ಒಂದು ರಿಮಾರ್ಕ್ಸ್ ಬರೀತಾನೆ, women are born only to satisfy the lust of man and nothing beyond ಅಂತ ಬರೀತಾನೆ. ಅರ್ಥ ಆಯ್ತಲ್ಲ? ಈಗ ಹೆಣ್ಣು ಇರುವುದೇ ಗಂಡಿನ ಆಸೆಗಳನ್ನು ಪೂರೈಸಕ್ಕೆ ಹೊರತು ಅದರಿಂದ ಮುಂದಕ್ಕೆ ಏನೂ ಇಲ್ಲ ಅಂತ ಬರೀತಾನೆ, ಒಂದು ಎಡಿಟೋರಿಯಲ್ ಕಾಲಮ್ನಲ್ಲಿ ಬರೀತಾನೆ. ಅದು ಇವಳು ತುಂಬಾ ಕೋಪ ಬಂದ್ಬಿಡುತ್ತೆ. ಅವಳು ನೆಕ್ಸ್ಟ್ ಡೇ ಹೆಣ್ಮಕ್ಳದ ಲೆಟರ್ ಸ್ವೀಕಾರನೇ ಮಾಡಲ್ವಂತೆ. ಅವಳು ಬರ್ದಿದ್ದಾಳೆ, ಒಂದು ಕ್ಷಣ ಇದನ್ನ ಬರೆಯೋಕ್ ಮುಂಚೆ ನೀನು ನಿನ್ನ ತಾಯಿ, ನಿನ್ನ ತಂಗಿ, ನಿನ್ನ ಮಗಳನ್ನು ನೀನು ಯೋಚಿಸಿದ್ಯಾ ಅಂತ ಕೇಳ್ತಾಳಂತೆ ಒಂದು ಕ್ಷಣ. ಆಗ ಅವಳಿಗೆ ಒಂಥರ ಕೋಪ ಬಂದ್ಬಿಡುತ್ತೆ ಎಡಿಟರ್ಗೆ, ಏನಿದು ಇವಳು ಯಾರೋ ಹಿಂಗ್ ಬರ್ದಿದ್ದಾರೆ, ಇದನ್ನ ಬರ್ದಿರ್ಬೇಕಾದ್ರೆ ಇದು ಮಹಿಳೆನೇ ಆಗಿರ್ಬೇಕು ಅಂತ ಅಂದ್ಬಿಟ್ಟು ಅವ್ರೇನ್ ಮಾಡ್ತಾರೆ, ಪ್ಲೀಸ್ ಸಮನ್ ಹರ್ ಅಂತ, ಅವಳನ್ನ ಕರ್ಸಿ ಅವಳನ್ನ ಅಂತ ಕರೆಸ್ಬಿಟ್ಟು ಸೆವೆಂಟಿ ಏಟ್ ಅವರ್ಸ್ ಅವಳನ್ನ ಬಾಗ್ಲಲ್ಲಿ ಕಾಯಂಗ್ ಮಾಡಿದಾನ ಅವನು. Seventy eight hours. But she has not given up. ಅರ್ಥ ಮಾಡ್ಕೊಳ್ಳಿ ನೀವು, ನಾವೇನಾದ್ರು ಸಾಧನೆ ಮಾಡ್ಬೇಕು ಅಂದ್ರೆ, ನಾನಿವತ್ತು ಹಳ್ಳಿನಲ್ಲಿ ಹೋಗಿ ಮಾಡಿದೆ ಅಂದ್ರೆ, ಹೊಳೆ ನರಸೀಪುರದಲ್ಲಿ ಹದಿಹರಿಯದ ವಯಸ್ಸಿನಲ್ಲಿ ಬಂದು ಫಸ್ಟ್ ಲೆಕ್ಚರರ್ ಆಗಿ ಸೇರಿದಾಗ ನನಗಾದ ಕಾಟ, ಕಾಡುವಿಕೆ, ಅವಮಾನ, ಅಪಮಾನ ಎಲ್ಲವೂ ತಡ್ಕೊಂಡು, ಆದ್ರೆ ಕೊನೆಗೆ ಊರು ಬಿಟ್ಟು ಬರೋವಾಗ ನನಗೆ ಸನ್ಮಾನ ಸಿಕ್ತು. ಊರು ಬಿಟ್ಟು ಬರೋವಾಗ ಯಾಕೆಂದ್ರೆ ನಾನು ಅವರಲ್ಲಿ ಅಷ್ಟು ಅದೆಲ್ಲ ತಡ್ಕೊಂಡು, ಅದೆಲ್ಲ ದಾಟಿ, ಅದೆಲ್ಲ ಅವರಿಗೆ ಸ್ವೀಕಾರ ಮಾಡಕ್ ಇಷ್ಟ ಇಲ್ಲ. Woman from a city, how can she come and spoil the culture of the place ಅಂತ ಅವ್ರು ಅನ್ಕೊಂಡಿದ್ದಾರೆ. ಆದ್ರೆ ನಾವು ಯಾ ಎಲ್ಲರೂ ಹಂಗೆ ಇರಲ್ಲ ಅನ್ನೋದು ಆಮೇಲೆ ತಿಳಿಯತ್ತೆ ಅವ್ರಿಗೆ. ಆಗ ಅವಳೇನ್ ಮಾಡ್ತಾಳೆ, ಕರೆದಾಗ ಈ ಸೆವೆಂಟಿ ಏಟ್ ಅವರ್ಸ್ ಆದ್ರೆ ಅವಳು ಅವಮಾನ ಆಗಿ ವಾಪಸ್ ಹೋಗ್ತಾಳೆ ಹಂಗೆ ಬರ್ದಿದ್ದಕ್ಕೆ ಅಂತ ಅವನ ಉದ್ದೇಶ. ಅವಳು ಸೋಲ್ಲೇ ಇಲ್ಲ. ಆಮೇಲೆ he had to give interview. Then when she he asked, what is your problem, I want to write in your magazine ಅಂತ. No no you can't write. No, I want to write. Then you can write about mad women. See how sarcastic he is, but not in your name, not under feminine name. ನೋಡಿ ಎಷ್ಟು ಸ್ವಾತಂತ್ರ್ಯ ಇಲ್ಲ ಅಲ್ಲಿ. ಬಟ್ ನಮ್ಗೆ ಆ ಸೆವೆಂಟೀನ್ ಸೆಂಚುರಿನಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ನಾವು ಫ್ರೀಡಮ್ ಮೂವ್ಮೆಂಟ್ ನಲ್ಲಿ ಇದ್ವಿ, ಎಲ್ಲ ಈಕ್ವಲ್ ಆಗಿ ಎಲ್ಲಾನು ಸಿಗ್ತಾ ಇತ್ತು ನಮಗೆ. ಶಿಕ್ಷಣ ಸಿಗ್ಲಿಲ್ಲ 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 ಅಂದ್ರೆ ಶಾಲೆಗೊಂದು ಹೋಗ್ಲೇ ಹೋದ್ರು ಕೂಡ ಪರಿಸರದಲ್ಲಿ ನಾವೆಲ್ಲ ಇದ್ದೇ ಇದ್ವಿ. ಅದನ್ನ ಅರ್ಥ ಮಾಡ್ಕೋಬೇಕು ನಾವು. ಅದಕ್ಕೆ ನಾನು ಹೇಳೋದು, no point in blaming anybody ಅಂತ ಹೇಳ್ತೀನಿ ನಾನು. ಅವಾಗ ಅವಳು ಅಲ್ಲಿ ಹೋಗಿ ಬರೀತಾಳೆ, ಅವನೇ ಹೆಸರು ಕೊಡ್ತಾನೆ, ನೆಲ್ಲಿ ಬ್ಲೈ ಅಂತ ಕೊಡ್ತಾನೆ. ಕೊಟ್ಟು ಅವಳು ಬರೀತಾಳೆ. ಅವಳು ಏನ್ ಮಾಡ್ತಾಳೆ ಅಂತಂದ್ರೆ, ಹೋಗಿ ಸೇರ್ಕೊಂಡಿದ ತಕ್ಷಣ ಹುಚ್ಚಿ ಆಗ್ಬಿಡ್ತಾಳೆ ವಿಮೆನ್ ಹಾಸ್ಟೆಲ್ನಲ್ಲಿ. ಅವಳನ್ನ ತಗೊಂಡೋಗಿ ಇವತ್ತು ಹೋಗಿ ನೋಡಿ, ಬ್ಲ್ಯಾಕ್ ಐಲ್ಯಾಂಡ್ ಅಂತ ಇದೆ ಅಮೆರಿಕಾದಲ್ಲಿ, ಅದಕ್ಕೆ ಇವಾಗ ಏನೋ ಬೇರೆ ಹೆಸರು ಇಟ್ಟಿದ್ದಾರೆ. ಅಲ್ಲಿ ಹೆಣ್ಣು ಮಕ್ಕಳನ್ನೆಲ್ಲ ವೆಸ್ಟರ್ನ್ ಕಂಟ್ರೀಸ್ ನಲ್ಲಿ sex is not sacred, sex is only enjoyment. But ನಮ್ಮ ಹಿಂದೂ ಧರ್ಮದ ಪ್ರಕಾರ ಸೆಕ್ಸ್ is sacred. ಅದಕ್ಕೆ ಅದನ್ನ ಅಷ್ಟು ಮದ್ವೆ ಆದಾಗ ಫಸ್ಟ್ ಹೆಣ್ಣು ಮಕ್ಕಳು ಗಂಡು ನಾವು ಸೇರಿಸೋವಾಗ ಕೂಡ ಪೂಜೆ ಪುನಸ್ಕಾರ ಮಾಡಿ ಸೇರಿಸ್ತಾರೆ. ಬಟ್ ಇವಾಗ ಅದೆಲ್ಲ ಆಗೋಗಿದೆ ಬಿಡಿ, ಎಲ್ಲ ಆದ್ಮೇಲೆ ಮದುವೆ ಮಾಡ್ಕೋತಾರೆ, ಅದು ಬಿಟ್ಟು ಹಾಕಿ ಅದನ್ನೆಲ್ಲ ನಾವೇನು ಹೇಳಕ್ ಆಗಲ್ಲ ಇವಾಗ.
ಎಲ್ಲ ಒಳ್ಳೆ ಥಿಂಗ್ಸು ನಾವು ಗಾಳಿ ತೂರ್ಬಿಟ್ಟಿದ್ದೀವಿ, ಎಲ್ಲ ಹಳೆ ಬೇಡವಾದನ್ನೆಲ್ಲ ಬಹಳ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿದ್ದೀವಿ ಅಷ್ಟೇ ನಾನು ಹೇಳೋದು. ಆಗ ಅವಳೇನ್ ಮಾಡಿದಾಳೆ, ಅವ್ರಿಗೇನಿಲ್ಲ, abused women, misused women, dejected women, rejected women, ಎಲ್ಲಾ ತರ ವಿಮೆನ್ನು ತಗೊಂಡೋಗಿ ಆ ಬ್ಲ್ಯಾಕ್ ಐಲ್ಯಾಂಡ್ ನಲ್ಲಿ ಹಾಕ್ಬಿಡೋದು. ಅವರು ಹೆಂಗೆಂದ್ರೆ ಅಲ್ಲಿ ಹೋದ್ಮೇಲೆ ಪಾಪಿಗಳವ್ರು ಹಂಗೆ ಹೋಗ್ಬಿಡ್ಬೇಕು ಇದಕ್ಕೆ ನರಕಕ್ಕೆ, ವಾಪಸ್ ಬರೋ ಹಾಗಿಲ್ಲ ಆ ಹೆಣ್ಮಕ್ಳು ಪಾಪ. ಅವಾಗ ಇವರು ಹುಚ್ಚಿಡಿತಲ್ಲ, ಇವಳನ್ನ ತಗೊಂಡೋಗಿ ಅಲ್ಲಿ ಹಾಕ್ಬಿಟ್ರು. ನನ್ಗಿಲ್ಲೇ ನಂಗೆ ಒಂದ್ಸಲ ಅವಳದು ಓದ್ತಾ ಇದ್ದಾಗ ನನ್ನ ಮನಸ್ಸಿಗೆ ಅನಿಸ್ತು, ನಾವು ಎಷ್ಟು ಅನ್ಎಜುಕೇಟೆಡ್ ಅನ್ನಿಸ್ತು ನನಗೆ. We are all degree holders but we are not educated. Degree holders are not educated, I am telling you. P H D ಮಾಡಿರ್ಬೋದು ನಾವು, ಬಟ್ ಏನು ಪ್ರಯೋಜನ ಇಲ್ಲ. ಅಲ್ಲಿ ಹೋದಾಗ ಅವಳು ಹತ್ತು ದಿವಸ ಇದ್ಲು. ಹತ್ತು ದಿವಸ ಆಗಿದ ತಕ್ಷಣ ನೋಡಿ, ಅವಳು ಅಡ್ವೊಕೇಟ್ ಲಾಯರ್ ಬ್ಯಾರಿಸ್ಟರ್ ಹೋಗಿ ನಿಂತ್ಕೊಂಡಂತೆ, please send that Nellie Bly outside ಅಂತ. ಆಗ ಅವ್ರಂದ್ರಂತ, ಇಲ್ಲ ಇಲ್ಲಿ ಬಂದ್ಮೇಲೆ ಯಾರನ್ನೂ ಕಳ್ಸಲ್ಲ ಅಂದ್ರು. Here is ಅವನ್, she has already documented, register ಮಾಡಿದ್ದಾಳೆ, she is normal, she wants to know what is happening inside that black island, and she pretended that she is like a mad woman. ಅವಳು ಪ್ರಿಟೆಂಡ್ ಮಾಡ್ತೀನಿ ಅಂತ ಮೊದಲೇ ಡಾಕ್ಟರ್ಸು ಮತ್ತೆ ಅಡ್ವೊಕೇಟ್ಸು ಮತ್ತೆ ಎಲ್ಲಾನು ಮಾಡಿ ಗೌರ್ಮೆಂಟ್ ಹತ್ರ ಹೋಗಿ ರಿಜಿಸ್ಟರ್ ಮಾಡಿ ಆ ಡಾಕ್ಯುಮೆಂಟ್ನ ಲಾಯರ್ ಹತ್ರ ಕೊಟ್ಬಿಟ್ಟು ಬಂದಿದ್ದಾಳೆ. ಏನು ಇದು ಇದು ಹಾ ನಮ್ಗೆ ಎಂಥ ಒಂದು ಇದು ಇದು ಸೆವೆಂಟೀನ್ ಸೆಂಚುರಿ. ನಾನು ಒಂದು ಕೇಸು ಗ್ಯಾಸ್ ಕಂಪನಿನಲ್ಲಿ ಒಂದು ಹುಡುಗಿ ಏನೋ ಮಿಸ್ಮ್ಯಾನೇಜ್ಮೆಂಟ್ ಮಾಡ್ಬಿಟ್ಲು ಅಂತ, ಅವನಿಗೆ ಅವಳ ಮೇಲೆ ಇಷ್ಟ ಆಯ್ತಂತೆ, ಅವಳು ಒಪ್ಕೊಳ್ಳಿಲ್ಲ ಅಂದ್ಬಿಟ್ಟು she has knocked off the money ಅಂತ ಅಂದ್ಬಿಟ್ಟು, ಫೀಡಿಂಗ್ ಬೇಬಿ, ಒಂದು ತಿಂಗಳು ಫೀಡಿಂಗ್ ಬೇಬಿ ಇದೆ, ಅವಳನ್ನ ಅರೆಸ್ಟ್ ಮಾಡಿ ತಗೊಂಡೋಗಿ ಫ್ರೈಡೆ ಅರೆಸ್ಟ್ ಮಾಡಿಬಿಟ್ಟು ಮಂಡೇ ತನಕ ಆ ಮಗುಗೆ ಹಾಲಿಲ್ದೆ ಅವಳಿಗೂ ಕಷ್ಟ ಆಗಿ ಮಗುನೂ ಸತ್ತೋಗಿ ಈ ತರ ಆಗಿತ್ತು. ಆವಾಗ ನಾನು ಇವರು ವಕ್ತ ನಾಗರತ್ನ ಇದಾರಲ್ಲ, ಸುಪ್ರೀಂ ಕೋರ್ಟ್ ಇವರು, ಅವರು she was my very close associate in Bharati Vidya Bhavan London. ಆಗ ಅವ್ರು ಹೇಳಿದ್ರು, ಇಲ್ಲ ಮಕ್ ಹಾಲು ಕುಡಿಯೋ ಮಗು ಇದ್ರೆ twenty four hours you can knock the door door of the judge ಅಂತ ಹೇಳಿದ್ರು. ಅದು ಗೊತ್ತಿಲ್ವೇ ನಮ್ಗೆ? ಫೀಡಿಂಗ್ ಮಗು ಇದ್ರೆ she can go knock the door at any time. ಲಾನ ಬಡಿಬೋದು, ಬಡ್ದು ಎಬ್ಬಿಸ್ಬೋದು. ನನ್ನ ಮಗುಗ್ ನಾನು ಹಾಲು ಕುಡಿಸ್ಬೇಕು, ಅದೇ ಬೇಸಿಕ್. ಒಂದು ಭೂಮಿ ತಾಯಿ ನಮ್ಗೆ ಒಂದು ಹಣ್ಣು ಹಂಪ್ಲು ಗದ್ದೆ ಹೊಲ ಕೊಡದೆ ಹೋದ್ರೆ ಅದರಲ್ಲಿ ಬೀಜ ನಾವ್ ಹೆಂಗ್ ಬದುಕ್ತೀವಿ? ಅದೇ ಅಲ್ವಾ ನಾವು ಕೂಡ ವಿ ರೆಪ್ರೆಸೆಂಟ್ ಭೂತಾಯಿ ಅಲ್ಲ. ನಮ್ಮನ್ನ ಏನೇ ಭೂತಾಯಿನ ಏನ್ ಮಾಡಿದ್ರು ಕೂಡ ಅದು ಮತ್ತೆ ಕೊಡೋದನ್ನ ಕೊಡ್ತಾನೆ ಇರುತ್ತೆ. ಇದೇ ನಮ್ಮ ಹೆಣ್ಣು ಜನ್ಮದ ಒಂದು ಸ್ವ ಸ್ವ ಸ್ವಭಾವ ಅಂತ ನಾನು ಹೇಳ್ತೀನಿ. ಅವಳು ಅಲ್ಲಿಂದ ಬಂದ ಮೇಲೆ ಅವಳೆಲ್ಲ ಬರದ್ಲು ಬಿಡಿ, ಅಲ್ಲಿ ಯಾರು ಪಾಪ ಅಲ್ಲಿ ಜಡೆ ತರ ಒಂದು ಗಟ್ಟಿಯಾಗಿದೆ ಅಂತ ಕೂದಲು ಒಣಗಿದ ರೊಟ್ಟಿ ಹಿಂಗ್ ಬಿಸಾಕ್ತಾರಂತೆ ಒಬ್ಬೊಬ್ರು ಪಾಪ ಹಂಗಾಗ್ಬಿಟ್ಟಿದಾರಂತೆ. ಇವಳು ಹೊರಗಡೆ ಬಂದು ಬರ್ದಾಳೆ, ಫಸ್ಟ್ ವಿಮೆನ್ ಸೈಕಾಲಜಿ ಬುಕ್ ಬಂದಿದ್ದದು. ಆಮೇಲೆ ಅವಳನ್ನ ಇವನೇ ಯಾವನ್ ರಿಜೆಕ್ಟ್ ಮಾಡಿದ್ನ ನ್ಯೂಯಾರ್ಕ್ ಟೈಮ್ಸ್ನವ್ರು ಕರೆದು ಅವಳನ್ನ world in eighty day eight days ಅಂತ ಅಂದ್ಬಿಟ್ಟು ಅವಳಿಗೆ ಖರ್ಚು ಮಾಡಿ ಇಡೀ ಸೌತ್ ಈಸ್ಟ್ ಏಷ್ಯನ್ ಕಂಟ್ರೀಸ್ ಕಳಿಸ್ತಾರೆ. ಯಾಕಂದ್ರೆ ನಾವೇ ಬಹಳ ಸೂಪರ್ಸ್ಟಿಷಿಯಸ್ ಅಂತ ಅಂದ್ಬಿಟ್ಟು ಜಪಾನ್, ಥಾಯ್ಲ್ಯಾಂಡ್, ಇದು ಮಲೇಷ್ಯಾ ಈ ಕಡೆ ಎಲ್ಲ. ಬಟ್ ಅವಳು ಹೇಳ್ತಾಳೆ more was there superstition in U S ಅಂತ. ಇದು ಯಾರಮ್ಮ ಅವ್ರಿಗೆ ಏನಾರು ಹೇಳ್ಕೊಟ್ರ ಹುಡುಗಿಗೆ? ಯಾರ್ಯಾರು ಏನಾರು ಹೇಳಿದ್ರ? ಏನ್ ಅವಳ ಮನ್ಸಿನಲ್ಲಿತ್ತು ಹೇಳಿ? ಮತ್ತೊಂದು ಹೆಣ್ಣಿನ ಮತ್ತೊಂದು ಹೆಣ್ಣಿನ ನೋವು ನನ್ನ ನೋವು, ಮತ್ತೊಂದು ಹೆಣ್ಣಿನ ನೋವನ್ನು ನಾನು ಅರ್ಥ ಮಾಡ್ಕೊಂಡು ಅದು ಒಬ್ರನ್ನ ನಗಾಡೋದಾಗ್ಲಿ, ಅವಹೇಳನ ಮಾಡೋದಾಗ್ಲಿ, ಅಪಮಾನ ಮಾಡೋದಾಗ್ಲಿ, ಅದೇ ತಿದ್ದಿ. ನಾನು ಹೇಳೋದು ತಿದ್ದೋದು ನಯವಿನಯದಿಂದ ತಿದ್ದಿ. With all humility you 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 correct them, not with audacity and your ego. ಅದು ಮಾಡಬಾರ್ದು ನಾವು ಯಾವತ್ತೂ ಅಷ್ಟೇ. ಇದನ್ನೆಲ್ಲ ನೋದ್ರು. ಅದೇ ಒಂದು ಕೇಸು ನಮ್ಮ ಮಾಸ್ತಿಯವರ ಒಂದು ಕತೆ ಇದೆ, ಅದು ನಿಜಗಲ್ಲಿನ ರಾಣಿ ಪಾಳೆ ಪಟ್ಟದದು. ಅವ್ರು ಬರ್ದಿರೋದು ತುಮಕೂರ್ ಹತ್ರ ನೀವು ಹೋಗಿ ನೋಡಿ, ನಿಜಗಲ್ಲು ಇದೆ ಅಲ್ಲಿ ಮೇಲಿಂದ ಬಿದ್ದು ಸತ್ತಿರೋದು. ನಾವೆಲ್ಲ ಡಾಕ್ಯುಮೆಂಟ್ರಿ ಮಾಡಿ ನಾನು ದೂರದರ್ಶನ ಕೊಟ್ಟಿದ್ದೀನಿ, ನಡೆದಿದ್ದನ್ನ ಬರ್ದಿದ್ದಾರೆ. ಅದು ಒಂದು ಹುಡುಗಿ ರಾಮರಸ ನಾಯಕನಿಗೆ ಮಗು ಆಗಲ್ಲ ಅಂತ ಅವನ ಹೆಂಡತಿ ಗಲಾಟೆ ಮಾಡಿ ಹಳ್ಳಿಯಿಂದ ಒಂದು ಹುಡುಗಿನ ತಂದು ಮದುವೆ ಮಾಡ್ತಾಳೆ. ಅವ್ನಿಗೆ ಇಷ್ಟ ಇಲ್ಲದೆ ಹೋದ್ರು ಕೂಡ ಆ ಹುಡುಗಿ ತಮ್ಮ ಹಳ್ಳಿಯಿಂದ ಅವನ ಜೊತೆನೇ ಬಂದ್ಬಿಡ್ತಾನೆ. ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ, ಜೊತೆಗೆ ಬಂದ್ಬಿಡ್ತಾನೆ. ಬಂದ್ಬಿಟ್ಟು ಅವನಿಗೆ ರಾಜ್ಯದ ಮೇಲೆ ಆಸೆ ಆಗುತ್ತೆ. ಅವಾಗೆಲ್ಲ ಮರಾಠರು ನಮ್ಮ ಮೇಲೆ ಬಹಳ ದಾಳಿ ಮಾಡ್ತಾ ಇದ್ರು. ಇವತ್ತು ನಾವು ದೇಶ ದೇಶದೊಳಗಿರೋದ್ರಿಂದ ಅದನ್ನೆಲ್ಲ ಹೆಚ್ಚು ಮಾತಾಡಬಾರ್ದು ಅನ್ನೋದೆಲ್ಲ ಇಲ್ಲ, ಬಟ್ ವಾಸ್ತವ ಅಂತ ತಿಳ್ಕೋಬೇಕು. ಮರಾಠರ ದಳಪತಿ ಬಂದು ಅಲ್ಲಿ ಇದು ಮಾಡ್ತಾ ಇದ್ರು. ಅವಾಗ ಅವ್ರೇನ್ ಮಾಡಿದ್ರು ಅಂತಂದ್ರೆ, ಆ ಹುಡುಗಿ ರಾಮರಸ ನಾಯಕನ ಮದುವೆ ಮಾಡ್ಕೊಂಡ್ಮೇಲೆ ಅಲ್ಲಿ ಅವ್ರು ಬರ್ತಾರೆ, ಅವನ ಜೊತೆ ಅವಳ ಜೊತೆನೆ ತಮ್ಮ ಬಂದ್ಬಿಡ್ತಾನೆ. ಬಂದ್ಬಿಟ್ಟು ರಾಜನ ಸಾಯಿಸ್ಬಿಡ್ತಾನೆ. ಇವ ಸಚ್ಚ ಕೃಷ್ಣದೇವರಾಯ ಅಂತಂದ್ರೆ ರಾಮರಸ ನಾಯಕ ಅವಿಭಾಜ್ಯ ಅಂಗ ಅಂತ ಆ ತರ ಒಂದು ರೂಲಿಂಗ್ ಪಾಳೆಪಟ್ಟನ್ ಕಾಪಾಡ್ತಿದ್ನಂತೆ. ಹಂಗಿದ್ದವನ್ನ ಇವಳೇನ್ ಮಾಡ್ತಾಳೆ, ಇವನು ತಮ್ಮ ತುಂಬಾ ಬಲವಂತ ಮಾಡ್ತಾನೆ, ನಂಗೆ ರಾಜ್ಯ ಕೊಡು, ನೀನು ದಳಪತಿ, ಮರಾಠ ದಳಪತಿನ ಮದುವೆ ಆಗು, ಆವಾಗ ನಾನ್ ಬಿಡ್ತೀನಿ ಅಂತ. ಮರಾಠ ದಳಪತಿ ಹೇಳ್ತಾನೆ, ಅವಳನ್ನ ನಂಗೆ ಮದುವೆ ಮಾಡ್ಕೊಡು, ಅವಾಗ ನಿಂಗೆ ಈ ರಾಜ್ಯ ಬಿಟ್ಕೊಡ್ತೀನಿ ಅಂತಾರೆ. ಸೊ ಈ ತರ ಆದಾಗ ಸರಿ ಕೊಡ್ತೀನಿ, ಕೋಟೆ ಮೇಲ್ ಬಾ, ನಿಜಗಲ್ಲು ಕೋಟೆ, ಅಲ್ಲಿ ಹೋಗೋಣ, ಆರತಿ ಮಾಡ್ಬಿಟ್ಟು ಜನಗಳ ಮಧ್ಯೆ ಈ ತರ ಎಲ್ಲರೂ ಇರ್ಲಿ, ಅವ್ರ ಮಧ್ಯೆ ನಾವು ನಿನಗೆ ನಿನಗೆ ರಾಜ್ಯ ಬಿಟ್ಕೊಡ್ತೀನಿ, ನನಗೆ ದಳಪತಿ ಒಪ್ಸ್ಬಿಡು ನನ್ನ ಅಂತ. ಮೇಲ್ ಹೋಗ್ತಾಳೆ. ನಿಜವಾಗ್ಲೂ ಅಲ್ಲಿ ಹೋಗಿ ನೋಡ್ಬೇಕು ನೀವು, ಅವ್ರು ಬಿದ್ದ ಸ್ಥಳನೂ ತೋರಿಸ್ತಾರೆ. ಅಲ್ಲಿ ಅವಳೇನ್ ಮಾಡ್ತಾಳೆ, ಹಿಂಗ ಆರತಿ ಮಾಡಿ ಹಾರ ಹಾಕೋವಾಗ ಅವನು ಗಟ್ಟಿಯಾಗಿ ತಪ್ಕೊಂಡ್ಬಿಟ್ಟು ಮೇಲಿಂದ ಇಬ್ರು ಬಿದ್ದು ಸತ್ತೋಗ್ತಾರೆ. ನೀನಿದ್ರೂನು ಪಾಳೆಪಟ್ನಾಶ, ನಾನಿದ್ದು ನೀನು ನೀನಿದ್ದು ನಾನಿಲ್ಲ ಅಂದ್ರೂ ಬೇಡ, ಯಾವ್ದು ಇಬ್ರು ಬೇಡ, ನಾವ್ ಎಲ್ಲಿಂದಲೋ ಬಂದು ಈ ರಾಮ ರಾಜ್ಯನ ನಾವು ಹಾಳು ಮಾಡಬಾರ್ದು. ನೋಡಿ ಇದೆಂತ ಪೇಟ್ರಿಯಾಟಿಸಮ್. ಅದು ಹಳ್ಳಿ ಹೆಣ್ಣು ಮಗು, ಅದು ಒಂದು ನುರಿತವಳು ಪಾಶ್ಚಿಮಾತ್ಯ ದೇಶದಲ್ಲಿ, ಇನ್ನೊಂದು ಎಷ್ಟು ಜನಕ್ಕೆ ಮಂಡ್ಯದ ಬಗ್ಗೆ ಗೊತ್ತೋ ಗೊತ್ತಿಲ್ಲ. ಮಂಡ್ಯದ ಬಳಿ ಒಂದು ಯಲ್ಲಪ್ಪ ರೆಡ್ಡಿ ಅವರು ನಾನು ಸಂಶೋಧನೆ ಮಾಡುವಾಗ ಹೇಳ್ತಾ ಇದ್ರು, ಏನಮ್ಮ ಸಂಶೋಧನೆ ಮಾಡ್ತೀಯ, ನಿನ್ಗೊಂದು ಒಳ್ಳೆ ತೋರಿಸ್ತೀನಿ ಬಾ, ಅಲ್ಲಿ ಮಂಡ್ಯದ ಹತ್ರ ಸೂಳೆಕೆರೆ ಅಂತಿದೆ, ಅದರ ನೀರನ್ನ ಇವತ್ತಿಗೂ ಕೂಡ ನೀವು ಹಂಗೆ ಕುಡಿದ್ರೆ ಅಷ್ಟು ತಿಳಿಯಾಗಿ, ಅಷ್ಟು ಶುಚಿಯಾಗಿ, ಅಷ್ಟು ರುಚಿಯಾಗಿದೆ ಅದು. ಆದ್ರೆ ಅದನ್ನ ಯಾರು ಬಂದು ಒತ್ತುವರಿ ಮಾಡ್ತಾ ಇದ್ದಾರೆ ಬಿಡಿ, ನಮ್ಮ ಸ್ವಾರ್ಥಿ ಜನಗಳು ಯಾವುದನ್ನು ಬಿಡಲ್ಲ. ಯಾಕೆಂದ್ರೆ ನಾನು ಕೊನೆಯಲ್ಲಿ ಒಂದು ಸೆಂಟೆನ್ಸ್ ಹೇಳ್ಬಿಟ್ಟು ಅದನ್ನ ಮುಗಿಸ್ತೀನಿ ನಾನು. ಆವಾಗ ಅಲ್ಲಿ ಕ್ಷಾಮ ಬಂದಿತ್ತಂತೆ ಈ ನೂರ ಐವತ್ತು ವರ್ಷಗಳ ಹಿಂದೆ. ಮಹಾರಾಜರ ಆಳ್ವಿಕೆ ಕೈ ಬಿಟ್ಟೋಗಿತ್ತು. ಇವರು ಬ್ರಿಟಿಷರು ಎಲ್ಲಾ ಕೆರೆಗಳನ್ನು ಕೇಂದ್ರೀಕೃತ ಮಾಡ್ಬಿಟ್ಟಿದ್ರು. ಕೆರೆ ಇದ್ರೆ ನೀರಿದೆ, ನೀರಿದ್ರೆ ವ್ಯವಸಾಯ ಇದೆ, ವ್ಯವಸಾಯ ಇದ್ರೆ ಅರ್ಥ ಬರುತ್ತೆ, ಅರ್ಥ ಅಂದ್ರೆ ದುಡ್ಡು, ದುಡ್ಡು ಬಂದ್ರೆ ಅವರಿಗೆ ಸಮೃದ್ಧಿ ಆಗ್ಬಿಡ್ತಾರೆ, ಅವಾಗ ನಮ್ಮ ಮಾತು ಕೇಳಲ್ಲ ಅಂದ್ಬಿಟ್ಟು ಕೆರೆಗಳನ್ನೆಲ್ಲ ಸೆಂಟ್ರಲೈಸ್ ಮಾಡ್ಕೊಂಡ್ಬಿಟ್ರು ಅವ್ರು ಬ್ರಿಟಿಷರ್ಸ್. ಆ ಕಾಲದಲ್ಲಿ ಕ್ಷಾಮ ಬಂದಾಗ ಅವಾಗ ಆ ಮಗು, ಹೆಣ್ಣು ಮಗು ತಾಯಿ ಏನ್ ಮಾಡ್ತಾಳೆ, ಗಂಡು ಮಗು ಇರುತ್ತೆ, ಅವಳು ಆ ಹುಡುಗಿನ ಊರಿನ ಪಟೇಲನ್ಗೆ ಮಾರ್ಬಿಟ್ಟು ಒಂದು ಐದಾರು ಮೂಟೆ ಒಂದಷ್ಟು ಕಾಂಚಾಣ ತಗೊಂಡು ಗಂಡು ಮಗುನ ಕರ್ಕೊಂಡು ಅವಳು ಹಳ್ಳಿ ಬಿಟ್ಟು ಹೊರಟೋಗ್ತಾಳೆ. ಈ ಹುಡುಗಿನೇ ಮುಂದೆ ಸೂಳೆ ಆಗ್ತಾಳೆ. ಆ ಊರಿಗೊಂದು ಸುಳೆಗೇರಿ ಅಂತ ಹಿಂದೆಲ್ಲ ಆಗಿದ್ದಂಗೆ ಊರಿಗೊಂದು ಹೊಲ ಹೊಲಗೇರಿ ಮತ್ತೆ ಊರಿಗೊಂದು ಸುಳೆಗೇರಿ ಅನ್ನೋದಿತ್ತು ಅವಾಗ. ಬಟ್ ಈ ತರ ಇದ್ದಾಗ ಆ ಹುಡುಗಿ ಸೂಳೆ ಆದಾಗ ಮತ್ತೆ ಏನಾಗುತ್ತೆ ಅಂತಂದ್ರೆ ಕ್ಷಾಮ ರಿಪೀಟ್ ಆಗುತ್ತೆ. Always seasons and history repeat cycles repeat ಆದಾಗ ಇವ್ರು ಎಲ್ಲರೂ ಕೇಳ್ತಾರೆ ಆ ಊರ್ನವ್ರನ್ನೆಲ್ಲ ಒಂದು ಕೆರೆ ಸೃಷ್ಟಿ ಮಾಡಿ. ಅವಾಗ ಇವಳು ನಿಂತ್ಕೊಂಡ್ಬಿಡ್ತಾಳೆ, ನಾನ್ ಕೆರೆ ಮಾಡ್ತೀನಿ. ಅವಾಗ ಅವಳು ಹೆಂಗಾಗುತ್ತೆ ಅಂದ್ರೆ, ಅವಾಗ ಪಟೇಲ್ ಅವಳನ್ನ ಕೈ ಬಿಟ್ಬಿಡ್ತಾನೆ, ಇವಳೇನ್ ಬಹಳ ಮುಂದಾಳತ್ವ ವಹಿಸ್ತಾ ಇದ್ದಾಳೆ. ನಮಗೂ ಅಂತ ಸ್ಥಿತಿ ಬರ್ಬೋದು, ನೀವೇನಾದ್ರು ಒಳ್ಳೆ ಕೆಲಸ ಮಾಡಿದ್ರೆ ಎಲ್ಲರೂ ಕೈ ಬಿಡ್ಬೋದು, ಕೈ ಬಿಟ್ರೆ ಬಿಡ್ಲಿ, ನಿಮ್ಗೆ ಏನ್ ಸಾಧ್ಯ ಅನ್ನೋದನ್ನ ನೀವು ಮಾಡ್ಲೇಬೇಕು. ನೀವು ಅದು ಗಂಡಿಗೂ ಅನ್ವಯಿಸುತ್ತೆ, ಹೆಣ್ಣಿಗೂ ಅನ್ವಯಿಸುತ್ತೆ. ಬರೀ ನಾವು ಹೆಣ್ಣು ಮಕ್ಳಿಗೆ ಗಂಡು ಮ ಗಂಡು ಮಕ್ಳು ಹಾಳು ಮಾಡ್ತಾರೆ ನಾನು ಒಪ್ಪೋದೇ ಇಲ್ಲ, ಆ ಮಾತನ್ನ ನಾನು ಒಪ್ಪೋದೇ ಇಲ್ಲ. ನಾವು ಸಹಕರಿಸಿದ್ರೇನೆ ಏನೇ ಒಂದು ಆಗ್ಬೇಕಾದ್ರೂ, ಇಲ್ಲ ವೇಷದಲ್ಲೋ ಭೂಷದಲ್ಲೋ ಮಾತಿನಲ್ಲೋ ಯಾವುದೋ ನಯ ವಿನಯ ಎಲ್ಲಾ ತರಾನು ನಾವು ಎಕ್ಸ್ಪ್ರೆಸ್ ಮಾಡಿದ್ರೆ ಆ ಗಂಡು ಮುಂದೆ ಬರೋದು, ಇಲ್ದವರೆ ಬರಲ್ಲ. ಅರ್ಥ ಮಾಡ್ಕೊಳ್ಳಿ. ಅದರಿಂದ ನಾವು ನಮ್ಮ ನಮ್ಮ ಹೆಣ್ಮಕ್ಳಿಗೆ ಹೇಳ್ಬೇಕಾಗಿರೋದು ಬಹಳ ವಿಷಯಗಳಿದೆ, ಸುಮ್ಮನೆ ನಾವು ಏನೋ ಹೇಳೋದಲ್ಲ. ಅದರಿಂದ ಆವಾಗ ಅಲ್ಲಿ ಅವಳು ಮಾಡಿದ್ಲಲ್ಲ, ಅವಳೇನ್ ಮಾಡ್ಬಿಟ್ಲು, ಅವ್ನು ಯಾವಾಗ ಅವಳು ಅವ್ನು ಕೊಟ್ಟಿದ್ದೆಲ್ಲ ಖರ್ಚು ಮಾಡಿದ್ಲು. ಸ್ಥಳೀಯ ಇದು ಸಂಪನ್ಮೂಲ, ಸ್ಥಳೀಯ ಜನರ ಒಂದು ಅರಿ ಅರಿಯುವಿಕೆ, ಎಲ್ಲ ಸ್ಥಳೀಯರೇ, ಎಲ್ಲ ಸೀನಿಯರ್ಸ್ನೇ ಸೇರಿಸ್ಕೊಂಡು, ವಯಸ್ಸಾದವ್ರನ್ನೇ ಸೇರಿಸ್ಕೊಂಡು ಇಳಿಜಾರು ಪ್ರದೇಶದಲ್ಲಿ ಅವಳು ಏನ್ ಮಾಡ್ತಾಳೆ, ಅವಳು ಕಟ್ಟೋದ್ರೊಳಗೆ ಅವಳ ಮೈ ಬೆತ್ತಲೆ ಆಯ್ತಂತೆ. ಅವಳ ಮೈ ಬೆತ್ತಲೆ ಆಯ್ತು. ಅಷ್ಟು ಅವಳು ಮಾಂಸಖಂಡನ ಎಷ್ಟು ಬೇಕೋ ಅಷ್ಟು ಕೊಟ್ಟು ಬಿಟ್ಲು ಅವಳು ಪಾಪ. ಒಬ್ರು ಕೊಟ್ರೇನು, ಹತ್ತು ಜನ ಕೊಟ್ರೇನು, ಕೊಟ್ಟಿದ್ದು ಕೊಟ್ಟದ್ದೇ, ಅರೆ ನನ್ನ ಆತ್ಮ ಪರಿಶುದ್ಧವಾಗಿದೆ ಅಂತ ಹೇಳಿ ಕೊಟ್ಲಂತೆ. ಕೊನೆಗೆ ಅವಳನ್ನ ಬಂದು ಇನಾಗ್ರೇಷನ್ ಏನೋ ಮಾಡಿದಾಗ ಅವಳನ್ನ ಊರು ಹೊರಗಡೆ ಹಾಕಿದ್ರಂತೆ.
ಯಾಕೆಂದ್ರೆ ಆಲ್ರೆಡಿ ಸ್ಕಿನ್ ಡಿಸೀಸ್ ಇವತ್ತರ ಏನು ಭಾಳ ಪ್ರಿಕಾಷನರಿ ಪ್ರಿವೆಂಟಿವ್ ಮೆಷರ್ಸ್ ಎಲ್ಲ ಏನು ಇಲ್ವಲ್ಲ ಇವತ್ತು. ಇವತ್ತು ಎಲ್ಲ ಥರ ಡ್ರಗ್ಸು ಅದು ಇದೆಲ್ಲ ಬಂದ್ಬಿಟ್ಟಿದೆ. ಆದ್ರಿಂದ ಆಗ ಅವಳ ಜೊತೆ ಇದ್ದ ಒಂದು ಅಜ್ಜಿ ಅಡುಗೂಲಜ್ಜಿ ಹೇಗೆ ಕೇಳ್ತಂತೆ, ಈ ಪುಣ್ಯಾರ್ಥಕ್ಕೆ ಯಾಕವ್ವ ನೀನು ಇಷ್ಟೊಂದು ಮಾಡಕ್ ಹೋದೆ, ನಿಂದೆಲ್ಲ ಕೊಟ್ಟು ಅಂತ ಕೇಳ್ತಂತೆ. ಆಗ ಅವಳು ಹೇಳದ್ಲಂತೆ, ನನ್ನ ಹೆಸರಾಗ್ಲಿ ನನ್ನ ಇದಾಗ್ಲಿ ನಾನು ಅದ್ರಲ್ಲಿ ನೀರು ಕುಡಿಬೇಕು ಅಂತ ನಾನು ಮಾಡ್ಲಿಲ್ಲ ಅವ್ವ, ಇನ್ನು ಎಷ್ಟು ಹೆಣ್ಣು ಮಕ್ಕಳು ನನ್ನ ಥರ ಕ್ಷಾಮ ಬಂದ್ರೆ ತಂದೆ ತಾಯಿ ಯಾರಿಗಾರು ಮಾರ್ಬಿಟ್ಟು ಅವ್ರನ್ನ ಸೂಳೆಯಾಗಿ ಮಾಡ್ಬಿಡ್ತಾರೋ, ಅದಾಗಬಾರ್ದು ಅಂತ ನಾನು ಕೆರೆ ಕಟ್ಟದೆ ಅವ್ವ ಅಂದ್ರಂತೆ. ಅದಕ್ಕೆ ನಾನು ಬರ್ದಿದ್ದೀನಿ ನೆನ್ನೆ ಲೇಖನ ಯಲ್ಲಪ್ಪ ರೆಡ್ಡಿ ಅವ್ರ ಬಗ್ಗೆ, ಅವ್ರದ್ದೊಂದು ಪುಸ್ತಕ ಬರ್ತಾ ಇದೆ ತೊಂಬತ್ತು ವರ್ಷಕ್ಕೆ, ಅದಕ್ಕೆ ಬರ್ದಿದ್ದೀನಿ ನಾನು. ಅಂದು ಸೂಳೆ ಅವಳು ಬೆತ್ತಲೆಯಾಗಿ ಕೆರೆಯನ್ನು ತುಂಬಿದಳು, ಇಂದು ಗಣ್ಯ ವ್ಯಕ್ತಿಗಳೆನಿಸಿಕೊಂಡ ಕುಹುಕರು ಕೆರೆಯನ್ನು ಬೆತ್ತಲೆ ಮಾಡಿ ತಮ್ಮ ಮೈಯನ್ನು ತುಂಬಿಸಿಕೊಳ್ಳುವರು ಅಂತ ಬರ್ದಿದ್ದೀನಿ. ಇದು ಬಹಳ ಇದಾಗಿ ಅದಕ್ಕೆ ಇಷ್ಟು ಮೂರು ಎಕ್ಸಾಂಪಲ್ ಕೊಟ್ಟಿದ್ದೀನಿ ನಿಮ್ಗೆ. ಇದಕ್ಕಿಂತ ಇನ್ನು ಯಾ ಏನು ಎಂಪವರ್ಮೆಂಟ್ ಆಗ್ಲಿ, ಲೀಡರ್ಶಿಪ್ ಆಗ್ಲಿ, ಸಾಮರ್ಥ್ಯತೆ, ಸಮರ್ಥತೆ ಎಲ್ಲಾನು ಕೂಡ ನಿಮ್ಮಲ್ಲೇ ಇರಬೇಕು. ನೋಡಿ, ಭಾಷೆ ಯಾವುದಾದ್ರೇನು ಅದನ್ನ ಪ್ರೀತಿಸ್ಬಿಟ್ರೆ ಅದು ನಮ್ಮ ಭಾಷೆ ಆಗೋಗುತ್ತೆ. ಇವತ್ತು ಕನ್ನಡ ನನ್ನ ಭಾಷೆ. ಎಲ್ಲಿ ಯಾವ ನಮ್ಮ ಇವ್ರು ಹೇಳೋರು ಭೈರಪ್ಪನವರು, ಅವ್ರದ್ದು ಇದು ಬಂದಿತ್ತು ಯಾವ್ದಪ್ಪ ಆವರಣ ಬಿಡುಗಡೆ ಮಾಡೋವಾಗ ನಾನು ಮಾತಾಡಿದ್ ನೋಡ್ಬಿಟ್ಟು ಅವರು ಇಷ್ಟು ನನ್ಗೆ ಇದುವರೆಗೂ ಈ ತರ ಯಾರು ಮಾತಾಡಿರ್ಲಿಲ್ಲಮ್ಮ ಅಂದ್ಬಿಟ್ರು. ಅದು ಯಾಕೆ ಅಂತಂದ್ರೆ ನಾವು ಮಾಡೋ ಕೆಲಸದಲ್ಲಿ ಆಸ್ಥೆ ಇರಬೇಕು, ಆಸಕ್ತಿ ಇರಬೇಕು, ಅಕ್ಕರೆ ಇರಬೇಕು, ಆದ್ರೆ ನಾನು ಅನ್ನೋದಲ್ಲಿ ಇರಬಾರ್ದು. ಇಷ್ಟೇ ಹೇಳಿ ನಮಸ್ಕಾರ. Thank you.